ಮರುದಿನ ಬೆಳಿಗ್ಗೆ ಕೂದಲು ಒಣಗಿಸುತ್ತಿದ್ದವಳ ಫೋನಿಗೆ ಅಪರಿಚಿತ ನಂಬರಿಂದ ಕರೆ ಬರುತ್ತದೆ. ರಿಸೀವ್ ಮಾಡಿ ಹಲೋ ಯಾರು? ನಾನು ಕೇಳಿದವಳಿಗೆ ನಗು ಬಂದಿತು. ಏನು ನಾನುನಾ? ನಾನು ಅಂದ್ರೆ ಏನರ್ಥ? ನಿಮ್ಮ ಹೆಸರು ನಾನುನಾ? ಕೇಳಿದಳು ಸೊಂಟದ ಮೇಲೆ ಕೈ ಇರಿಸಿ. ನಾನು ನಿಮ್ಮ ಭಾವಿ ಗಂಡ ಈಗಲಾದರೂ ತಿಳಿಯಿತೇ? ಎಂದನು ಛೇಡಿಸುವ ದನಿಯಲ್ಲಿ. ಈಗವಳ ತಲೆಯ ಟ್ಯೂಬ್ಲೈಟ್ ಹೊತ್ತಿತು. ಓ ನೀವಾ ಸಾರಿ ಗೊತ್ತಾಗಿಲ್ಲ ಎಂದಳು ಉಗುರು ಕಚ್ಚುತ್ತ. ಪರ್ವಾಗಿಲ್ಲ ಬಿಡ್ರಿ ಸಾರಿ ಯಾಕೆ ಕೇಳ್ತೀರಾ? ನಿಮ್ಮ ಸಾರಿ ಇಟ್ಕೊಳ್ಳಲು ನನ್ನ ಬಳಿ ಜಾಗವಿಲ್ಲ. ಯಾಕೆಂದರೆ ಎಲ್ಲ ಕಡೆ ನೀವೇ ತುಂಬಿದ್ದೀರಾ ಎಂದವನ ಮಾತಿಗೆ ನಾಚಿಕೆಯಿಂದ ತುಟಿ ಕಚ್ಚಿದಳು. ರೆಡಿಯಾಗಿರಿ ಹೊರಗಡೆ ಹೋಗೋಣ ಎಂದನು ನೇರವಾಗಿ. ಆದರೆ ನಾನಿನ್ನೂ ಅಪ್ಪನನ್ನು ಕೇಳಬೇಕು ಆಮೇಲೆ ಕಾಲ್ ಮಾಡ್ತೀನಿ ಎಂದು ಕರೆ ಕಟ್ ಮಾಡುತ್ತಿದ್ದವಳನ್ನ. ರೀ ರೀ ಸ್ವಲ್ಪ ಪೂರ್ತಿ ನನ್ನ ಮಾತು ಕೇಳ್ರಿ ನಾನಾಗಲೇ ನಿಮ್ಮಪ್ಪನ ಪರ್ಮಿಷನ್ ಕೇಳಿದ್ದೀನಿ. ಈಗ ಬೇಗ ರೆಡಿಯಾಗಿ. ಹಾಗೆ ಒಂದು ರಿಕ್ವೆಸ್ಟ್ ಪಿಂಕ್ ಕಲರ್ ಕುರ್ತಾ ಇದ್ರೆ ಹಾಕ್ರಿ ಪ್ಲೀಸ್ ಎಂದವನ ಆಟವಾಡಿಸುವ ಸಲುವಾಗಿ ಬೇಕೆಂದೇ. ಆ ಕಲರ್ ಕುರ್ತಾ ನನ್ನ ಹತ್ತಿರ ಇಲ್ವಲ್ಲ ಏನು ಮಾಡೋದು ಎಂದು ಗಲ್ಲದ ಮೇಲೆ ಕೈ ಇರಿಸಿ. ಹೌದಾ ವೈಟ್ ಕಲರ್ ಇದೆಯಾ? ಪ್ಚ್ ವೈಟ್ ಕಲರ್ ಕೂಡ ಇಲ್ಲ. ಹೌದಾ ಸರಿ ನಿಮ್ಮ ಹತ್ತಿರ ಯಾವ ಕಲರ್ ಇದೆಯೋ ಅದನ್ನೇ ಹಾಕಿಕೊಂಡು ಬನ್ನಿ ಎಂದವನ ಧ್ವನಿಯಲ್ಲಿ ಬೇಸರ ಕಂಡು. ಅಯ್ಯೋ ರೀ ನಾನು ಸುಮ್ಮನೆ ತಮಾಷೆ ಮಾಡಿದ್ದು ನನ್ನ ಬಳಿ ಪಿಂಕ್ ಕುರ್ತಾ ವೈಟ್ ಕುರ್ತಾ ಎರಡೂ ಇದೆ ಯಾವುದನ್ನು ಹಾಕಿಕೊಂಡು ಬರಲಿ ಕೇಳಿದಳು. ಪಿಂಕ್ ಕಲರ್ ಕುರ್ತಾ ಹಾಕೊಂಡು ಬನ್ರಿ ನಾನು ಕೂಡ ಅದೇ ಕಲರ್ ಶರ್ಟ್ ಹಾಕಿದ್ದೀನಿ ಎಂದವನ ಮಾತಿಗೆ ಸರಿ ಹಾಕೊಂಡು ಬರ್ತೀನಿ ಬಿಡಿ ಎಂದಳು ನಗುತ್ತ. Thanks ಕಣ್ರೀ ಮಧ್ಯಾಹ್ನ ಬೇಗ ಬರ್ತೀನಿ ಎಂದು ಕರೆ ತುಂಡು ಮಾಡಿದನು. ಜಾಣ ಪೆದ್ದು ಎಂದು ನಕ್ಕು ಮೊಬೈಲನ್ನು ಎದೆಗೊರಗಿಸಿಕೊಂಡಳು. ಏನು ನನ್ನ ಮಗಳು ಇವತ್ತು ತುಂಬಾ ಖುಷಿಯಾಗಿದ್ದಾಳೆ ಏನು ಮಗಳೇ ವಿಷಯ? ಕೇಳಿದರು ಏನೂ ತಿಳಿಯದಂತೆ ನಟಿಸುತ್ತ. ಯಾಕೆ ಅಪ್ಪ ನಿಮಗೆ ಗೊತ್ತಿಲ್ವಾ? ಇಲ್ವಲ್ಲ ನನಗೇನೂ ಗೊತ್ತಿಲ್ಲ. ಖುಷಿಯಾಗಿರುವವಳು ನೀನು ನೀನು ಹೇಳದೆ ನನಗೆ ಹೇಗೆ ತಿಳಿಯುತ್ತದೆ ಎಂದವರ ಹೊಟ್ಟೆಗೆ ಸಣ್ಣ ಪೆಟ್ಟು ಕೊಡುತ್ತ. ನಾನು ಅಕ್ಷು ಅವರ ಜೊತೆ ಊಟಕ್ಕೆ ಹೋಗುತ್ತಿದ್ದೇನೆ ಎಂದು ಜೋರು ಧ್ವನಿಯಲ್ಲಿ ಹೇಳಿದವಳು ಅಲ್ಲಿ ನಿಲ್ಲದೆ ತನ್ನ ಕೋಣೆಯ ಒಳಗೆ ಓಡುತ್ತಾಳೆ. ಅವಳ ಖುಷಿ ಕಂಡವರು ಹುಚ್ಚು ಹುಡುಗಿ ಎಂದು ಸಣ್ಣಗೆ ನಗುತ್ತಾರೆ. ಲೋ ಮಗ ಏನೋ ಮದ್ವೆ ಫಿಕ್ಸ್ ಆಯ್ತಂತೆ ನನಗೆ ಹೇಳಿಲ್ಲ ಎಂದನು ಅಕ್ಷು ಹೊಟ್ಟೆ ಮೇಲೆ ಗುದ್ದುತ್ತ. ಲೋ ಬಿಡೋ ಅಭಿ ಈಗಷ್ಟೇ ಊಟ ಮಾಡಿದ್ದೀನಿ. ಆಮೇಲೆ ಎಲ್ಲ ಹೊರಗಡೆ ಬರುತ್ತೆ ಎಂದನು ಮುಖ ಕಿವುಚಿ ಹೊಟ್ಟೆ ಹಿಡಿದುಕೊಂಡು. ಅಕ್ಷು ಅಂತೂ ಇಂತೂ ನೀನು ನನ್ನ ತರ ಹಳ್ಳಕ್ಕೆ ಬೀಳುತ್ತಿದ್ದೀಯ. ನನಗೆ ಒಬ್ಬ ಪಾರ್ಟ್ನರ್ ಸಿಕ್ಕಿದ. ನನ್ನ ಕಷ್ಟ ಕೇಳಿ ಕಿವಿಯಲ್ಲಿ ರಕ್ತ ಬರುತ್ತೆ ಅನ್ನುತ್ತಿದ್ದೆ ಮುಂದೆ ನಿನಗೆ ನನ್ನ ಕಷ್ಟ ಅರ್ಥವಾಗುತ್ತಿದೆ ಎಂದನು ಅಕ್ಷು ಭುಜದ ಮೇಲೆ ಕೈ ಹಾಕಿ. ಲೋ ಟೈಮ್ ಆಗಲೇ ಹನ್ನೆರಡು ಗಂಟೆ ಆಯ್ತು. ಸ್ವಾತಿ ಅವರನ್ನ ಲಂಚ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದೀನಿ ಈಗ ನಾನು ಹೊರಡಬೇಕು ಎಂದು ಕಾರೇರುತ್ತಿದ್ದವನ ಕೈಯಲ್ಲಿದ್ದ ಕೀ ಕಿತ್ತುಕೊಂಡನು.
ಹೇಯ್ ಸುಮ್ಮನೆ ಕಾರ್ ಕೀ ಕೊಡು ಎಂದು ಅಕ್ಷು ಅವನ ಕೈಯಿಂದ ಕೀ ಕಿತ್ತುಕೊಳ್ಳಲು ಪ್ರಯತ್ನಿಸುತ್ತಿದ್ದರೆ ಅಭಿಗೆ ಜೋರು ನಗು. ಲೋ ಅಕ್ಷು ಹೆಂಗಿದ್ದೋನು ಹೆಂಗಾದ್ಯ ನೋಡು ಮದುವೆ ಹುಡುಗಿ ಅಂದ್ರೆ ಮೂಗು ಮುರಿಯುತ್ತಿದ್ದವನು ಈಗ ಭಾವಿ ಹೆಂಡತಿಯನ್ನು ಲಂಚ್ಗೆ ಕರೆದುಕೊಂಡು ಹೋಗಲು ಲೇಟಾಗುತ್ತೆ ಎಂದು ಎಷ್ಟು ಪರದಾಡುತ್ತಿದ್ದೀಯ ನೋಡು ಎಂದನು ತನ್ನ ನಗು ಹೆಚ್ಚಿಸುತ್ತ. ಅಭಿ ನನಗೆ ಕೀ ಕೊಟ್ಟರೆ ಸರಿ ಇಲ್ಲಾಂದ್ರೆ. ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ ಕೇಳಿದವನ ನಗು ನಿಲ್ಲುವ ಸೂಚನೆಯೇ ಇಲ್ಲ. ಇಲ್ಲ ಅಂದ್ರೆ ಸಿಂಚುಗೆ ಕಾಲ್ ಮಾಡಿ ಅವತ್ತು ಅವಳ ಬಗ್ಗೆ ಹೇಳಿದ್ದೆಲ್ಲವನ್ನು ಹೇಳುತ್ತೇನೆ ಎಂದ ಅಕ್ಷುಗೆ ಅವಳು ನಿನ್ನ ಮಾತನ್ನು ನಂಬುತ್ತಾಳಾ ಚಾನ್ಸೇ ಇಲ್ಲ. ನೀನು ಹೇಳಿದರೆ ಪ್ಯಾಚಪ್ ಮಾಡಲು ನನಗೆ ಗೊತ್ತು ಬಿಡು ಎಂದನು ತನ್ನ ಕಾಲರ್ ಮೇಲೆತ್ತುತ್ತ. ಹೌದಾ ಹಾಗಾದ್ರೆ ಇದನ್ನ ಕೇಳು ಎಂದು ಅಭಿ ಅವತ್ತು ಮಾತನಾಡಿದ್ದ ಆಡಿಯೋನ ಅವನ ಕೈಗಿರಿಸುತ್ತಾನೆ ಅಕ್ಷು. ಈಗ ಅಭಿಯ ನಗು ನಿಂತು ಉಗುಳು ನುಂಗಿದನು. ಲೋ ಇದ್ಯಾವ ಸೈಕಲ್ ಗ್ಯಾಪಲ್ಲಿ ಆಡಿಯೋ ಮಾಡಿದ್ಯೋ ಮಿತ್ರದ್ರೋಹಿ ಎಂದ ಅಭಿಗೆ ಸುಮ್ಮನೆ ಎಮರ್ಜೆನ್ಸಿಗೆ ಇರಲಿ ಅಂತ ಮಾಡಿದ್ದೆ ಈಗ ಉಪಯೋಗಕ್ಕೆ ಬಂತು ಎಂದನು ಹುಬ್ಬು ಮೇಲೆತ್ತಿ. ಲೋ ಪ್ಲೀಸ್ ಇದನ್ನ ಅವಳಿಗೆ ಕೇಳಿಸಬೇಡ ಕಣೋ. ಇದೇನಾದ್ರೂ ಅವಳಿಗೆ ಗೊತ್ತಾದ್ರೆ ನನ್ನ ಕೈ ಕಾಲು ಮುರಿದು ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡಲು ಬಿಡುತ್ತಾಳೆ ಎಂದನು ಅವನ ಕೈಗೆ ಕೀ ಇರಿಸುತ್ತ. ಮಗನೇ ಹಾಗೆ ಬಾ ದಾರಿಗೆ ನನ್ನನ್ನೇ ಆಟವಾಡಿಸುತ್ತೀಯಾ. ಎಂದವನಿಗೆ ಕೈಮುಗಿದ ಅಭಿ ಪುಣ್ಯಾತ್ಮ ನೀನು ಮೊದಲು ಜಾಗ ಖಾಲಿ ಮಾಡು. ಇನ್ನು ಇಲ್ಲೇ ಇದ್ದರೆ ಇನ್ನೇನೇನು ಆಡಿಯೋ ಮಾಡುತ್ತೀಯೋ ಎಂದು ಹೇಳಿ ಕಾರಿನ ಒಳಗೆ ದೂಡುತ್ತಾನೆ. ಸ್ವಾತಿ ಆಯ್ತಾ ಅಕ್ಷಯ್ ಅವರು ನಿನಗೋಸ್ಕರ ಕಾಯುತ್ತಿದ್ದಾರೆ ಬೇಗ ಬಾ ಎಂದು ಕೂಗು ಹಾಕಿದರು ಶ್ರೀರಾಮ್. ಅಯ್ಯೋ ಮಾವ ಅಕ್ಷು ಅಥವಾ ಅಕ್ಷಯ್ ಅಂತ ಕರೆಯಿರಿ ಈ ಅವರೆಕಾಳು ಗಿವರೆಕಾಳು ಅನ್ನೋ ಮರ್ಯಾದೆ ಎಲ್ಲ ಬೇಡ ಎಂದವನ ಮಾತಿಗೆ ಮನಸ್ಫೂರ್ತಿಯಾಗಿ ನಗುತ್ತಾರೆ ಶ್ರೀರಾಮ್. ಏನಪ್ಪಾ ಅಳಿಯ ಮತ್ತೆ ಮಾವ ತುಂಬಾ ನಗುತ್ತಿದ್ದೀರಾ ಏನು ವಿಷಯ ಎಂದ ಸ್ವಾತಿ ಮಾತಿಗೆ ಏನಿಲ್ಲ ಕಣೋ ಅಕ್ಷು ತುಂಬಾ ಚೆನ್ನಾಗಿ ತಮಾಷೆ ಮಾಡುತ್ತಾರೆ ಗೊತ್ತಾ. ಓ ಹೌದಾ ನನಗೂ ಹೇಳಿ ನಾನು ಸ್ವಲ್ಪ ನಗುತ್ತೀನಿ ಎಂದು ತನ್ನಪ್ಪನ ಪಕ್ಕ ಕೂರುತ್ತಿದ್ದವಳ ಕೈ ಹಿಡಿದವನು. ನನ್ನ ಜೊತೆ ಮದುವೆ ಆದ ಮೇಲೆ ಜೀವನ ಪೂರ್ತಿ ನನ್ನ ಜೊತೆಯಲ್ಲೇ ಇರುತ್ತೀರಲ್ಲ ಆಗ ಹೇಳಿಕೊಡುತ್ತೀನಿ. ಈಗ ನನ್ನ ಜೊತೆ ಬನ್ರಿ ಟೈಮಾಯ್ತು ಎಂದು ಎಳೆದೊಯ್ಯುತ್ತಾನೆ. ಅವನ ಛಾಯೆಗೆ ಸ್ವಾತಿಗೆ ಮುಜುಗರವಾದರೆ ಶ್ರೀರಾಮ್ ಅವರಿಗೆ ಜೋರಾದ ನಗು. ಅಲ್ಲ ಕಣ್ರೀ ನನ್ನಪ್ಪನ ಎದುರಿಗೆ ನನ್ನನ್ನ ಆ ರೀತಿ ಎಳೆದುಕೊಂಡು ಬಂದ್ರಲ್ಲ ಅವರು ಏನು ತಿಳಿದುಕೊಳ್ಳಬಹುದು ಅಂತ ಯೋಚನೆ ಮಾಡಿದ್ದೀರಾ ಎಂದಳು ಹುಬ್ಬುಗಂಟಿಕ್ಕಿ. ಏನ್ರೀ ಅನ್ಕೊಳ್ತಾರೆ ಹೊಸ ಜೋಡಿ ಅದು ಅಲ್ಲದೆ ಬೇಗ ಮದುವೆ ಫಿಕ್ಸ್ ಆಗಿದೆ ಅಷ್ಟರಲ್ಲಿ ತಮ್ಮ ಲವರ್ಸ್ ಲೈಫ್ ಎಂಜಾಯ್ ಮಾಡಿಕೊಳ್ಳಲಿ ಎಂದುಕೊಳ್ಳುತ್ತಾರೆ ಅಷ್ಟೇ ಅಂದನು ಕಾರ್ ಡ್ರೈವ್ ಮಾಡುತ್ತ. ಯಪ್ಪಾ ನೆನ್ನೆ ನಮ್ಮ ಮದುವೆ ಫಿಕ್ಸ್ ಆಗಿದ್ದು ಒಂದೇ ದಿನಕ್ಕೆ ಇಷ್ಟೊಂದು ಸಲುಗೆನಾ ಎಂದಳು ಬಾಯಿ ಮೇಲೆ ಕೈ ಇಟ್ಟು.
ನಾವು ಹಂಗೆ ಕಣ್ರೀ ಸ್ವಲ್ಪ ಫಾಸ್ಟ್. ಎಂದನು ಕಣ್ಣು ಹೊಡೆಯುತ್ತ. ಹುಡುಗಿ ಟಕ್ಕನೆ ಮುಖ ತಿರುಗಿಸಿಬಿಟ್ಟಳು. ಅವಳ ಪೀಕಲಾಟ ಕಂಡವನ ಮುಖದಲ್ಲಿ ಮುದ್ದಾದ ಮುಗುಳುನಗೆ. ಒಂದು ಫೈವ್ ಸ್ಟಾರ್ ಹೋಟೆಲ್ ಬಳಿ ಕಾರ್ ನಿಲ್ಲಿಸಿ ಇಬ್ಬರೂ ಒಳನಡೆದರು. ಲೆಗ್ ಪೀಸ್ ಅಂದ್ರೆ ನಿಮಗೆ ಇಷ್ಟಾನಾ? ಕೇಳಿದನು ಊಟದ ಮಧ್ಯದಲ್ಲಿ. ಬರೀ ಇಷ್ಟ ಅಲ್ಲ ಪಂಚಪ್ರಾಣ. ಅದನ್ನ ತಿನ್ನಬೇಕಾದ್ರೆ ಯಾರಾದ್ರೂ ಡಿಸ್ಟರ್ಬ್ ಮಾಡಿದ್ರೆ ಕೆಟ್ಟ ಕೋಪ ಬರುತ್ತೆ ಎಂದಳು. ಓ ಹೌದಾ, ಡಿಸ್ಟರ್ಬ್ ಮಾಡಿದ್ರೆ ಏನ್ಮಾಡ್ತೀರಾ? ಲೆಗ್ ಪೀಸ್ ಮೂಳೆನ ಅವರ ಗಂಟಲಿಗೆ ತುರುಕುತ್ತೇನೆ ಎಂದವಳ ಮಾತು ಕೇಳಿದವನಿಗೆ ತಿನ್ನುತ್ತಿದ್ದ ಅನ್ನ ನೆತ್ತಿಗೇರುತ್ತದೆ. ಸುಧಾರಿಸಿಕೊಂಡವನು ನಿಮಗೆ ಇನ್ನು ಯಾವ ಯಾವ ವಿಷಯಕ್ಕೆ ಕೋಪ ಬರುತ್ತೆ ಅಂತ ಮೊದಲೇ ಹೇಳಿಬಿಡ್ರಿ, ಸ್ವಲ್ಪ ಹುಷಾರಲ್ಲಿ ಇರುತ್ತೇನೆ ಎಂದನು ಭಯಗೊಂಡವನಂತೆ ನಟಿಸುತ್ತ. ಹೇಗಿದ್ರೂ ನಿಮ್ಮ ಹೆಂಡತಿಯಾಗಿ ಬರುತ್ತೀನಲ್ಲ, ಆಗ ಹೇಳಿಕೊಡ್ತೀನಿ ಎಂದಳು ಹುಸಿನಗುತ್ತ. ನೀವೆಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಿ, ಇದು ನನ್ನ ಮನೆ ರೋಡ್ ಅಲ್ವಲ್ಲ ಎಂದವಳಿಗೆ ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ. ಅಂದ್ರೆ? ಕೇಳಿದಳು ಕಣ್ಣು ಕಿರಿದಾಗಿಸಿ. ಅಂದ್ರೆ ಮುಂದೆ ನೀವು ಸೊಸೆಯಾಗಿ ಬರೋ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದೇನೆ. ಒಬ್ಬರು ಸ್ಪೆಷಲ್ ವ್ಯಕ್ತಿನ ನಿಮಗೆ ತೋರಿಸಬೇಕು ಎಂದವನು ಸ್ಟೇರಿಂಗ್ ಮೇಲಿದ್ದ ತನ್ನ ಕೈ ಹಿಡಿತವನ್ನು ಬಿಗಿಗೊಳಿಸಿದನು. ಸ್ಪೆಷಲ್ ವ್ಯಕ್ತಿನಾ? ಯಾರವರು? ಕೇಳಿದವಳಿಗೆ ಅಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೇನೆ ಅಲ್ವಾ, ನಿನಗೆ ತಿಳಿಯುತ್ತದೆ ಬಿಡು ಎಂದನು ತನ್ನ ಕೋಪ ಬಚ್ಚಿಟ್ಟು. ರೀ, ಸ್ವಾತಿ ಎಲ್ಲಿ ಕಾಣಿಸುತ್ತಿಲ್ಲ ಎಂದ ಗಿರಿಜಾಗೆ ಅವಳು ಅಳಿಯಂದಿರ ಜೊತೆಗೆ ಹೊರಗೆ ಹೋಗಿದ್ದಾಳೆ. ಸತ್ಯನಾರಾಯಣ ಪೂಜೆಗೆ ಅಂತ ಹೋಗಿದ್ಯಲ್ಲ, ಎಲ್ಲ ಚೆನ್ನಾಗಿ ಆಯ್ತಾ? ಕೇಳಿದರು ಶ್ರೀರಾಮ್ ಟಿವಿ ಚಾನೆಲ್ ಚೇಂಜ್ ಮಾಡುತ್ತ. ಹೂಂ ಕಣ್ರೀ, ಎಲ್ಲ ಚೆನ್ನಾಗಿ ಆಯ್ತು. ಈಗ ಅದರ ಬಗ್ಗೆ ಬಿಡಿ, ಸ್ವಾತಿ ಮದುವೆ ಬಗ್ಗೆ ಹೇಳಿ. ಇನ್ನು ಕೇವಲ ಹದಿನಾಲ್ಕು ದಿನ ಮಾತ್ರ ಬಾಕಿ ಇರೋದು, ದುಡ್ಡು ಹೇಗೆ ಹೊಂದಿಸುತ್ತೀರಿ? ನನ್ನ ಬ್ಯಾಂಕ್ನಲ್ಲಿ ಸ್ವಲ್ಪ ದುಡ್ಡು ಇದೆ. ಮತ್ತೆ ಮುಂದೆ ಸ್ವಾತಿ ಮದುವೆ ಇರಲಿ ಅಂತ ಅವಳ ಅಕೌಂಟಿಗೂ ಸ್ವಲ್ಪ ಹಣ ಹಾಕುತ್ತಿದ್ದೆ. ಅದು ಕೂಡ ಇದೆ. ನೋಡೋಣ, ಸಾಲದಿದ್ದರೆ ಲೋನ್ಗೆ ಅಪ್ಲೈ ಮಾಡಿದರಾಯ್ತು. ನೀನೇನೂ ಅದರ ಬಗ್ಗೆ ಚಿಂತಿಸಬೇಡ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ ಎಂದು ಗಿರಿಜಾ ಕೈ ಮೇಲೆ ತಮ್ಮ ಕೈ ಇಟ್ಟು ಭರವಸೆ ಕೊಡುತ್ತಾರೆ ಶ್ರೀರಾಮ್. ನಿಮ್ಮ ಮನೆ ಎಷ್ಟೊಂದು ದೊಡ್ಡದಿದೆ, ನೀವು ಮತ್ತೆ ನಿಮ್ಮ ದೊಡ್ಡಮ್ಮ ಇರಲು ಇಷ್ಟು ದೊಡ್ಡ ಮನೆ ಬೇಕಾ? ಕೇಳಿದಳು ತನ್ನ ಎರಡೂ ಕಣ್ಣುಗಳನ್ನಗಲಿಸಿ. ನಾನು ಮತ್ತೆ ದೊಡ್ಡಮ್ಮ ಇಬ್ಬರೇ ಅಲ್ಲ, ಇನ್ನೊಬ್ಬರು ಇದ್ದಾರೆ ಈ ಮನೆಯಲ್ಲಿ. ಅವರನ್ನ ತೋರಿಸಲೆಂದೇ ನಿಮ್ಮನ್ನು ಇಲ್ಲಿಗೆ ಕರೆದುಕೊಂಡು ಬಂದದ್ದು ಎಂದವನು ವಕ್ರನಗೆಯಾಡುತ್ತಾನೆ. ಸಿದ್ದೇಶ್, ವಸುಂಧರಾ ದೊಡ್ಡಮ್ಮ ಇಲ್ವಾ? ಇಲ್ಲ ಸರ್, ಯಾವುದೋ ಕೆಲಸವಿದೆ ಎಂದು ಹೊರಹೋಗಿದ್ದಾರೆ. ಬರೋದು ಸಂಜೆಯಾಗುತ್ತಂತೆ. ನಿಮಗೆ ಹೇಳಿಬಿಡು ಎಂದರು. ಸರಿ, ನೀನಿನ್ನು ಹೊರಡು. ಸ್ವಾತಿಯವರೇ ಬನ್ನಿ, ಆ ಸ್ಪೆಷಲ್ ವ್ಯಕ್ತಿ ನಿಮಗೋಸ್ಕರ ಕಾಯುತ್ತಿದ್ದಾರೆ ಎಂದು ತನ್ನ ತಂಗಿ ಸಂಜನಾ ಇದ್ದ ರೂಮಿಗೆ ಕರೆದೊಯ್ಯುತ್ತಾನೆ ಅಕ್ಷು. ಸಂಜನಾಳನ್ನು ನೋಡಿದ ಸ್ವಾತಿಗೆ ಮಾತೇ ಹೊರಡದಂತಾಯಿತು. ಅಕ್ಷಯ್ ಅವರೇ, ಇವರು ಯಾರು? ಕೇಳಿದಳು ನಡುಗುವ ಧ್ವನಿಯಲ್ಲಿ.
ಇವರೇ ನಾನು ನಿಮಗೆ ಹೇಳಿದ್ದ ಸ್ಪೆಷಲ್ ವ್ಯಕ್ತಿ, ನನ್ನ ತಂಗಿ ಸಂಜನಾ ಎಂದನು ಮುಷ್ಟಿ ಬಿಗಿ ಹಿಡಿಯುತ್ತಾ. ಆದರೆ ಇವರಿಗೇನಾಗಿದೆ, ಹೀಗ್ಯಾಕೆ ಇದ್ದಾರೆ? ಇವರ ಆರೋಗ್ಯ ಸರಿಯಿಲ್ವಾ? ಮೂರು ವರ್ಷ ಆಯಿತು ಇವಳಿಗೆ ಈ ರೀತಿ ಆಗಿ. ಇವಳು ನಂಬಿದವರೇ ಇವಳ ಈ ಸ್ಥಿತಿಗೆ ಕಾರಣವಾದವರು. ಅವರ ಪ್ರೀತಿಯ ಜೊತೆ ಸೇರಿ ನನ್ನ ತಂಗಿಯ ಪ್ರೀತಿಯನ್ನು ಕಿತ್ತುಕೊಂಡರು ಎನ್ನುತ್ತಿರುವಾಗ ಅವನ ಕಣ್ಣುಗಳು ರಕ್ತಬಣ್ಣಕ್ಕೆ ತಿರುಗಿತು. ಕತೆ ಮುಂದುವರಿಯುವುದು. ದೀಪ್ತಿಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.